ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ನಿನ್ನೆ ಬೆಳಗಾವಿ ಪತ್ರಿಕಾಗೋಷ್ಠಿಯಲ್ಲಿ ಸಂಸದರಿಗೆ ಮಾಹಿತಿ ಕೊರತೆ ಇದೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಈ ಸ್ಪಷ್ಟೀಕರಣವನ್ನು ನಾನು ಕೊಡ್ತಾ ಇದ್ದೇನೆ. ನಾನು ಮಾನ್ಯ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿಯಲ್ಲಿ ಬೆಳಗಾವಿಗೆ ನೂರು ಹಾಸಿಗೆಗಳ ಇ ಎಸ್ ಐ ಆಸ್ಪತ್ರೆಯನ್ನು ಮಂಜೂರಿ ಮಾಡಿದೆ. ಇವತ್ತು ತಾವು ಹೇಳಿಕೆ ಕೊಡುವಂಥದ್ದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಅನ್ನುವಂಥದ್ದು ನಮಗೆ ಜ್ಞಾಪಕ ಮಾಡ್ತೇನೆ. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಈ ಆಸ್ಪತ್ರೆ ನಿರ್ಮಾಣಕ್ಕೆ ಏನು ತೊಡಕಾಯಿತು, ಯಾಕೆ ಲೇಟ್ ಆಯಿತು ಅನ್ನುವಂಥದ್ದನ್ನು ತಾವು ಜನರಿಗೆ ಹೇಳಬೇಕಾಗ್ತದೆ. ಪ್ರಾರಂಭದಲ್ಲಿ ತಾವು ಈ ಆಸ್ಪತ್ರೆಯನ್ನು ಬೇರೆ ಬಾಡಿಗೆ ಕಟ್ಟಡಕ್ಕೆ ಸ್ಥಳಾಂತರ ಮಾಡಿ ಇಲ್ಲಿ ಜಾಗೆ ಖಾಲಿ ಮಾಡುವಂಥದ್ದು ನಿರ್ಣಯವನ್ನು ಮಾಡಿದ್ರಿ. ನಾನು ಅದಕ್ಕೆ ಒಪ್ಪಿಕೊಂಡೆ. ಆ ಟೆಂಡರ್ ಕೂಡ ಆಯಿತು. ಕಟ್ಟಡ ಮಾಲೀಕ ಒಪ್ಪಿಕೊಂಡು ಅದನ್ನು ನಿಮ್ಗೆ ಏನೇನು ಸಿದ್ಧತೆ ಬೇಕು ಎಲ್ಲ ಮಾಡ್ತಾ ಇದ್ದ. ನಿಮ್ಮ ಅಧಿಕಾರಿಗಳ ಚಿತಾವಣೆಯಿಂದಾಗಿ ಆ ಕಟ್ಟಡ ಮಾಲೀಕ ಅವನಿಗೆ ತೊಂದರೆ ಆಯಿತು ಅಂತ ಹೇಳಿ ಆ ವಾಪಸ್ ತಗೊಂಡ. ಅದಾದಮೇಲೆ ತಾವು ನಿರ್ಣಯ ಮಾಡಿದ್ರಿ, ತಾವೇ ಆದೇಶ ಮಾಡಿದ್ರಿ, ಇರುವಂಥ ಅಲ್ಲೇ ಆಸ್ಪತ್ರೆಯ ಎಲ್ಲ ವೈದ್ಯಾಧಿಕಾರಿಗಳನ್ನು, ಸಿಬ್ಬಂದಿಗಳನ್ನು ಪಕ್ಕದ ಡಿಸ್ಪೆನ್ಸರಿಗಳಿಗೆ ವರ್ಗಾವಣೆ ಮಾಡಬೇಕು, ಯಮನಾಪುರದಲ್ಲಿ ಒ ಪಿ ಡಿ ಪ್ರಾರಂಭ ಮಾಡಬೇಕಂತೇಳಿ ತಾವೇ ಆದೇಶ ಹೊರಡಿಸಿದ್ರಿ. ನಾವು ಅದಕ್ಕೂ ಒಪ್ಕೊಂಡಿವಿ. ಅದಾದಮೇಲೆ ತಾವು ತಕ್ಷಣ ಮತ್ತೆ ಅದನ್ನು ವಾಪ ಸ್ಥಳೀಯ ಶಾಸಕರ ವಿನಂತಿ ಮೇರೆಗೆ ಆದೇಶವನ್ನು ವಾಪಸ್ ಪಡೆದು, ಇಲ್ಲ ಇಲ್ಲ ಮತ್ತೊಂದು ಸಲ ತಾವು ಬಾಡಿಗೆ ಕಟ್ಟಡ ಹುಡುಕ್ಬೇಕಂತ ಹೇಳಿದ್ರಿ. ಈ ರೀತಿ ಈ ಕೆಲಸ ಮಾಡಲಿಕ್ಕೆ ಕಳೆದ ಎರಡು ವರ್ಷಗಳಿಂದ ವಿಳಂಬ ಆಗ್ತಾ ಇದೆ. ಇದ್ರ ಬಗ್ಗೆ ನಾನು ತಮ್ಮ ಗಮನವನ್ನು ಸೆಳಿಬೇಕಂತೇಳಿ ಭಾಳಷ್ಟು ಸಲ ದೂರವಾಣಿಯಲ್ಲಿ ಮಾತನಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ, ತಾವು ಸಿಗಲಿಲ್ಲ. ನಾನು ಬೆಂಗಳೂರಿಗೆ ಬಂದು ಭೇಟಿ ಆಗಲಿಕ್ಕೆ ಪ್ರಯತ್ನ ಮಾಡಿದೆ, ತಾವು ಸಿಕ್ಕಿಲ್ಲ. ಆಮೇಲೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ಕೇವಲ ಇದೇ ವಿಷಯಕ್ಕಾಗಿ ನಾನು ದೆಹಲಿಯಿಂದ, ದೆಹಲಿ ಅಧಿವೇಶನ ಪ್ರಾರಂಭ ಇತ್ತು, ಆದರೂ ಅಲ್ಲಿಂದ ನಾನು ವಾಪಸ್ ಬಂದು ತಮ್ಮೊಂದಿಗೆ ಮಾತನಾಡಲಿಕ್ಕೆ ಪ್ರಯತ್ನ ಮಾಡಿದೆ. ಆದರೆ ಸರಿಯಾಗಿ ಅದನ್ನು ಕೇಳಿಸ್ಕೊಳ್ಳುವಂಥ ವ್ಯವಧಾನ ಕೂಡ ತಮ್ಮಲ್ಲಿ ಇರಲಿಲ್ಲ. ಹೀಗಾಗಿ ನನಗೆ ತುಂಬ ಬೇಜಾರಾಯಿತು. ತಮ್ಮ ಆಪ್ತ ಕಾರ್ಯದರ್ಶಿಗಳಿಗೆ ಆ ಎಲ್ಲ ಸಂಗತಿಗಳು ಗೊತ್ತಿವೆ. ನಾನು ಅವರಿಗೆ ಕೂಡ ಹಲವಾರು ಬಾರಿ ಫೋನ್ನಲ್ಲಿ ಹೇಳಿದೆ. ಇತ್ತೀಚೆಗೆ ಅವರು ಕೂಡ ಫೋನ್ ತಗೊಳ್ತಾ ಇಲ್ಲ. ಹೀಗಾಗಿ ಕೊನೆಗೆ ಅನಿವಾರ್ಯವಾಗಿ ಜನರಿಗೆ ಯಾಕೆ ವಿಳಂಬ ಆಗ್ತಾ ಇದೆ ಅನ್ನುವಂಥ ನೀತಿಯನ್ನು ನಾನು ಮಾಧ್ಯಮದ ಮೂಲಕ ಹೇಳುವಂಥ ಅವಶ್ಯಕತೆ ಆಯಿತು. ಹೀಗಾಗಿ ತಾವು ಬೆಳಗಾವಿಗೆ ಬಂದಾಗ ಏನು ಸ್ಪಷ್ಟೀಕರಣ ಕೊಟ್ಟಿದ್ರಿ, ನನಗೆ ಮಾಹಿತಿ ಕೊರತೆ ಇದೆ ಅಂತೇಳಿ, ಈ ಎಲ್ಲ ಮಾಹಿತಿಗಳ ಆಧಾರದ ಮೇಲೆ ನಾನು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇನೆ. ನಾನು ಡೆವಲಪ್ಮೆಂಟ್ ವರ್ಕ್ನಲ್ಲಿ ಯಾವತ್ತೂ ಕೂಡ ರಾಜಕಾರಣ ಮಾಡುವಂಥ ವ್ಯಕ್ತಿ ಅಲ್ಲ. ಹೀಗಾಗಿ ಮತ್ತೊಂದು ಬಾರಿ ತಮಗೆ ವಿನಂತಿಯನ್ನು ಮಾಡ್ತೇನೆ, ತಾವೇನು ಆದೇಶ ಮಾಡಿದಿರಿ ಆ ಆದೇಶಕ್ಕೆ ಕಟಿಬದ್ಧರಾಗಿ ತಮ್ಮ ಕೆಳಗೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳ ಮಾತಿನಲ್ಲಿ ಎಷ್ಟು ಸತ್ಯಾಂಶ ಇದೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು, ತಮಗೇನು ಮಿಸ್ಗೈಡ್ ಆಗಿದೆ, ತಪ್ಪು ಸಂದೇಶ ಬಂದಿದೆ, ಅದನ್ನು ನಿವಾರಣೆ ಮಾಡಿಕೊಂಡು ಬೇಗ ಆ ಆಸ್ಪತ್ರೆ ನಿರ್ಮಾಣ ಮಾಡಲಿಕ್ಕೆ ತಾವು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಬೆಳಗಾವಿ ಜಿಲ್ಲೆಯ ಜನತೆಯ ಪರವಾಗಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ.